Belagavi ಜಿಲ್ಲೆ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಹಾಗೂ ಉನ್ನತೀಕರಿಸಿದ ಪ್ರೌಢಶಾಲೆ ತುಕ್ಕಾನಟ್ಟಿಯಲ್ಲಿ ದಿನಾಂಕ 17-1-2026ರಂದು ಗ್ರಾಮ ಪಂಚಾಯತ್ ತುಕ್ಕಾನಟ್ಟಿಯವರ ವತಿಯಿಂದ ಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಮಕ್ಕಳ ಕುಂದುಕೊರತೆ ಬಗ್ಗೆ ಕುರಿತು ಮಕ್ಕಳೊಂದಿಗೆ ಚರ್ಚಿಸಿ ಮಕ್ಕಳಿಗೆ ಮುಕ್ತವಾಗಿ ಮಾತನಾಡಲು ಅವಕಾಶ ಮಾಡಿಕೊಟ್ಟು ಮಕ್ಕಳ ಕುಂದುಕೊರತೆ ಬಗ್ಗೆ ಮಕ್ಕಳಿಂದಲೇ ಕೇಳಿ ಅವರ ಸಮಸ್ಯೆಗಳನ್ನು ಪರಿಹರಿಸಲು ಕ್ರಮ ಕೈಗೊಳ್ಳುವ ಬಗ್ಗೆ ಸರ್ವಾನುಮತದಿಂದ ಠರಾವು ಪಾಸು ಮಾಡಲಾಯಿತು. ಹಾಗೂ ಶಾಲೆಯ ಗುರುಗಳಾದ ಸತೀಶ್ ಬಿಎಸ್ ಅವರು ಮಾತನಾಡಿ ಮಕ್ಕಳ ಹಕ್ಕುಗಳು ಮತ್ತು ಕರ್ತವ್ಯಗಳ ಮಾಹಿತಿ ನೀಡುವುದು, ಹಾಗೆಯೇ ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ವಿಕಾಸ ಹೊಂದುವ ಹಕ್ಕು, ಭಾಗವಹಿಸುವ ಹಕ್ಕು ಹಾಗೂ ಮಕ್ಕಳ ನ್ಯಾಯ ಮತ್ತು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯ ಬಗ್ಗೆ ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತುಕ್ಕಾನಟ್ಟಿ ಗ್ರಾಮಕ್ಕೆ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಹೊಸದಾಗಿ ನೇಮಕವಾದ ಕುಮಾರಿ ರೂಪಾ ಸಾರ್ವಾಡ್ ಅವರನ್ನ ಶಾಲೆಯ ಪ್ರಧಾನ ಗುರುಗಳಾದ ಎವಿ ಗಿರಣ್ಣವರ ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಸೇರಿ ಸನ್ಮಾನ ಮಾಡಿ ಅಭಿನಂದಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗಾಯತ್ರಿ ಬಾಗೇವಾಡಿ ಹಾಗೂ ಸದಸ್ಯರಾದ ಸತ್ಯಪ್ಪ ಮಲ್ಲಾಪುರ್, ಲಕ್ಕವ್ವ ಕೊನ್ನೂರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸತ್ಯಪ್ಪ ಬಬಲಿ, ಕಾರ್ಯದರ್ಶಿ ಅರ್ಜುನ್ ಕಮತ್ಗಿ, ಲೆಕ್ಕ ಸಹಾಯಕರಾದ ವಿಠಲ್ ಮಾವರ್ಕರ್ ಮತ್ತು ಪಂಚಾಯಿತಿ ಸಿಬ್ಬಂದಿಗಳಾದ ರಾಜು ದೊಡಮನಿ, ಜಗದೀಶ್ ಗದಾಡಿ, ಮಂಜು ಮಾರ್ದಿ ಮತ್ತು ಅಮ್ಮ ಫೌಂಡೇಶನ್ ಸಂಸ್ಥೆ ಕಾಂಚನ ರವಿ ಮೇತ್ರಿ ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಎಲ್ಲ ಶಿಕ್ಷಕರು, ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಈ ಒಂದು ಕಾರ್ಯ
ನಮಸ್ಕಾರಗಳು. ನಮ್ಮ ಶಾಲೆ ನಮಸ್ಕಾರಗಳು. ನಮ್ಮ ಶಾಲೆಗೆ ಅತಿ ಜರೂರಾಗಿ ಒಂದು ಅಡಿಗೆ ಮನೆ ಬೇಕಾಗೈತ್ರಿ. ಈಗಿರುವ ಅಡಿಗೆ ಮನೆ ತುಂಬಾ ಚಿಕ್ಕದಾಗಿರುವುದರಿಂದ 700 ವಿದ್ಯಾರ್ಥಿಗಳಿಗೆ ಅಡಿಗೆ ಮಾಡುವುದು ತೊಂದರೆ ಆಗತೈತ್ರಿ. ಅದಕ್ಕೆ ರೀ ಈಗಾಗಲೇ ಎರಡು ಬಾರಿ ಗ್ರಾಮ ಪಂಚಾಯತಿಗೆ ರೀ ಎರಡು ಸಾರಿ ಮಂಜೂರು ಮಾಡಿ ಕೊಟ್ಟಾರಿ. ಆದ್ರೂ ರೀ ಇನ್ನೂ ಕಟ್ಟಡ ಭಾಗ್ಯ ಇಲ್ರಿ. ಅದಕ್ಕೆ ರೀ ನಮಗ್ರಿ ನಮ್ಮ ಅತ್ಯಂತ ಕಳಕಳಿಯ ವಿನಂತಿ ಏನಂತಂದ್ರೆ ರೀ, ನಮ್ಮ ಶಾಲೆಯ ಅಡುಗೆ ಮನೆಯನ್ನು ಮಂಜೂರು ಮಾಡಿಸಿ ಕಟ್ಟಿಸಿ ಕೊಡ್ಬೇಕಂತ ಕೇಳ್ಕೊತೀವ್ರಿ.
ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿ, ಹೀಗೆ ಸರ್ಕಾರ ಏಕೀಕೃತವಾಗಿರದೆ ವಿಕೇಂದ್ರೀಕರಣ ಆಡಳಿತದ ಮೂಲಕ ಜನರ ಸಮಸ್ಯೆಗಳನ್ನ ಆಲಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸುವ ಉದ್ದೇಶವನ್ನು ಇಟ್ಟುಕೊಂಡು.
ಈ ವೇದಿಕೆ ಮೇಲೆ ಆಸೀನರಿರುವಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು, ಆಮೇಲೆ ಕೂಡಿದಂಥ ಎಲ್ಲ ನನ್ನ ಮುದ್ದು ಮಕ್ಕಳಿಗೂ ಹಾಗೂ ಪಾಲಕರಿಗೂ ನಮಸ್ಕರಿಸುತ್ತಾ, ಇವತ್ತು ತುಕ್ಕಾನಟ್ಟಿ ಗ್ರಾಮದಲ್ಲಿ ಮಕ್ಕಳ ಗ್ರಾಮ ಸಭೆಗೆ ನಮ್ಮ ನಿನ್ನೆ PDO sir.
ಗ್ರಾಮ ಸಭೆ.
ಮಕ್ಕಳ ಜೋಡಿ ಮಾತಾಡಕ್ಕೆ ಮುಂದೆ ಇದನ್ನು ಮಾಡಿಕೊಟ್ಟದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ನಮ್ಮ PDO sir, secretary ಸಾಹೇಬ್ರೆ, ಮಾವರ್ಕರ್ ಸರ್, ಎಲ್ಲ ಪಂಚಾಯತಿ ಸಿಬ್ಬಂದಿಗಳೇ, ಅದರ ಜೊತೆಗೇನೆ ಎಲ್ಲ ನನ್ನ ಶಿಕ್ಷಕರಾದಂಥ ತಾಯಂದಿರೇ, ಅದರ ಜೊತೆಗೇನೆ ಎಲ್ಲ ಗುರುಗಳು.
ಅಂತಂದ್ರೆ ಮಕ್ಕಳ ಸಭೆಯ ಮೂಲಕ ನಮ್ಮ ಗ್ರಾಮ ಪಂಚಾಯಿತಿ ಅಂದ್ರೆ ಪಂಚಾಯಿತಿ ಮೂಲಕ ನೀಡುವಂತಹ ಸೌಲಭ್ಯಗಳು, ಗ್ರಾಮಕ್ಕೆ ನೀಡುವಂತಹ ಸೌಲಭ್ಯಗಳು ಅಥವಾ ನಮ್ಮ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು Belagavi ಈಗಾಗಲೇ ಕಾರ್ಯನಿರ್ವಹಿಸಿ ಮಂಗಳೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರುವಂತಹ ದರ್ಶನ್ ಸರ್ ಅವರು ಬಂದ ನಂತರ ಪಂಚಾಯಿತಿ ವತಿಯಿಂದ ನಮ್ಮ ಸರ್ಕಾರಿ ಶಾಲೆಗಳು ಸಾಕಷ್ಟು ಸಬಲೀಕರಣಗೊಂಡವು.
ಅಂದ್ರೆ ನಿಮ್ಗೆ ಗೊತ್ತೈತಿ, ಇದು ರೈತ ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಅನುಕೂಲವಾಗುವಂತೆ ನಾವೇನ್ ಮಾಡ್ತೀವಿ, ಈ ದನದ ಶೆಡ್ ನಿರ್ಮಾಣ ಇರ್ಬೋದು, ಈ ಅಲ್ಪಾಳ ತೆರೆದ ಬಾವಿಗಳಿರ್ಬೋದು, ನಂತರ ಕೃಷಿ ಚಟುವಟಿಕೆ ಸಂಬಂಧಪಟ್ಟಂತ ಈ ಬದು ನಿರ್ಮಾಣ ಇರ್ಬೋದು. ನಂತರ ನಿಮಗೆ ಏನಪ್ಪ ನಾವು ಈಗ ನೀವು ರಾಜ್ಯ ಸರ್ಕಾರದ ಮತ್ತು ಕೇಂದ್ರ.